ಹಾಯ್ ಎಲ್ಲರಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ಟಿ ಇ ಟಿ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ವಿಜ್ಞಾನದ ಪ್ರಮುಖ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಇರ್ತಿರ್ತೀನಿ. ಇವೆಲ್ಲ ಎಮ್ ಸಿ ಕ್ಯೂ ಕ್ವಶನ್ಸ್ಗಳು, ಹಿಂದೆ ನಡೆದಂಥ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿದಂಥ ವಿಜ್ಞಾನದ ಪ್ರಶ್ನೆಗಳು ಮಾತ್ರ. ಹಾಗಾದರೆ ಈ ವಿಡಿಯೋನ ಹೇಳ್ತಾ ನೋಡ್ಕೊಳ್ರಿ, ಎಲ್ಲ ಕ್ವಶನ್ಸ್ಗಳು ಗೊತ್ತಾಗ್ತಾವೆ. ಫಸ್ಟ್ ಟೈಮ್ ಯಾರು ಚಾನಲ್ ನೋಡ್ತಿರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಯಾಕಪ್ಪ ಅಂದ್ರೆ ಈಗಾಗಲೇ ಸಾಕಷ್ಟು ವಿಡಿಯೋಗಳು ಅಪ್ಲೋಡ್ ಆಗಿದಾವೆ, ಅವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತಾವೆ. ಫಸ್ಟ್ ಕ್ವಶನ್ಸ್, ಅನಿಮಿಯಾ ಇದರ ಕೊರತೆಯಿಂದ ಉಂಟಾಗುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಅನಿಮಿಯಾ ಅನ್ನೋದು ಇದೊಂದು ರೋಗ. ಹಾಗಾದ್ರೆ ಯಾವುದರ ಕೊರತೆಯಿಂದ ಉಂಟಾಗುತ್ತದೆ ಅಂತ ಕ್ವಶನ್ಸ್ ಕೇಳಿದಾಗ ವಿಟಮಿನ್ ಬಿ ಟ್ವೆಲ್ ಕೊರತೆಯಿಂದ ಅನಿಮಿಯಾ ರೋಗ ಉಂಟಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಇಲ್ಲಿ ಪಟ್ಟಿ ಒಂದು ಪಟ್ಟಿ ಟೂ ಇದಾವೆ, B one B two B four ಮತ್ತು ಸಿ. ಹಾಗಾದ್ರೆ ಇವುಗಳ ಇಲ್ಲಿ ವಿಟಮಿನ್ಸ್ಗಳು ಇವೆಲ್ಲ, ಆ ವಿಟಮಿನ್ಸ್ಗಳ ರಾಸಾಯನಿಕ ಹೆಸರುಗಳೊಂದಿಗೆ ಏನು ಮಾಡಕಪ್ಪ ಅಂದ್ರೆ ನೀವು ಹೊಂದಿಸ್ಬೇಕು. ಹಾಗಾದ್ರೆ ಬಿ ಒನ್ ಅಂದ್ರೆ ಯಾವ ಯಾವುದು, ಹ್ಮ್ ಬಿ ಟು ಅಂದ್ರೆ ಯಾವುದು, ಸಿ ಅಂದ್ರೆ ಏನಪ್ಪಾ ಅಂದ್ರೆ ಅಸ್ಕಾರ್ಬಿಕ್ ಆಮ್ಲ ಅಂತೇಳಿ ಹಿಂದಿನ ವಿಡಿಯೋದಲ್ಲಿ ನೇರವಾದ ಪ್ರಶ್ನೆನೇ ಬಂದಿತ್ತು. ಹಾಗಾದ್ರೆ ಡಿ ಟೂ ಇರಬೇಕು. ಇಲ್ಲಿ ಆಪ್ಷನ್ಸ್ಗಳನ್ನು ನೋಡ್ಕೋತ ಬರೋಮ್ರಿ. ಡಿ ಅಂದ್ರೆ ಡಿ ಟೂ ಇರುವುದೆಲ್ಲಿದೆ? ಆಪ್ಷನ್ಸ್ ನಾಲ್ಕರ ಡಿದಾಗ ಮಾತ್ರ ಇದೆ ನೋಡ್ರಿ. ಹ್ಮ್ ಒಂದೇ ಮುಂದೆ ಅಸ್ಕಾರ್ಬಿಕ್ ಆಸಿಡ್ ಅಂದ್ರೆ vitamin C, vitamin C D ಅನ್ನೋದು ಆಪ್ಷನ್ಸ್ ಟೂದಾಗಿದೆ, ಇಲ್ಲಿದೆ ಅಲ್ಲ. ಹೀಗಾಗಿ ಆಪ್ಷನ್ಸ್ ಇದು ಏನಾಗ್ತದಪ್ಪ ಅಂದ್ರೆ ನಾಲ್ಕು ರೈಟ್ ಆನ್ಸರ್ ಆಗ್ತದೆ. ಹಾಗಾದ್ರೆ ಬಿ ಒನ್ ಅಂದ್ರೆ ಬಿ ಒನ್ ಎ ಏನಾಗಬೇಕಪ್ಪ ಅಂತೇಳಿ ನೋಡಿದಾಗ ಎ ಫೋರ್ ಆಗ್ಬೇಕು. ಎ ಫೋರ್ ಎಲ್ಲಿದೆಯಪ್ಪ ಅಂದ್ರೆ B one thiamine, B two ಏನಪ್ಪ ಅಂದ್ರೆ ರೈಬೋ ಫ್ಲೇವಿನ್ ಅಂತ ಕರಿತೀವಿ, ಹ್ಞೂ ಬಿ ಟು. ಇನ್ನು ಬಿ ಫೋರ್ ಏನಪ್ಪ ಅಂತಂತ ಅಂದಾಗ ನಿಕೋಟಿನ್ ಆಮ್ಲ ಅಥವಾ ನಿಯಾಸಿನ್ ಅಂತ ಕರಿತೀವಿ. ಸಿ ಅಂದರೆ ಅಸ್ಕಾರ್ಬಿಕ್ ಆಸಿಡ್. ಓಕೆ, ಈ ಥರ ಈ ಕ್ವಶನ್ಸ್ಗಳನ್ನು ನೀವು ನೋಡ್ಕೊಳ್ರಿ ರಾಸಾಯನಿಕ ಹೆಸರುಗಳೊಂದಿಗೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಪ್ರೋಟೀನ್ ಮತ್ತು ಕಾರ್ಬೋಹೈಡ್ರೇಟ್ಗಳಿಗಿಂತ ಕೊಬ್ಬುಗಳನ್ನು ಅರಗಿಸಿಕೊಳ್ಳುವುದು ಕಷ್ಟ ಏಕೆಂದರೆ ಅಂತ ಪ್ರಶ್ನೆ ಇದೆ. ಹಾಗಾದರೆ ಯಾಕೆ ಅರಗಿಸಿಕೊಳ್ಳುವುದು ಕಷ್ಟ ಅಂತೇಳಿ ನೋಡಿದಾಗ ಇದಕ್ಕೆ ಸರಿ ಉತ್ತರ ಯಾವುದು ಅಂತೇಳಿ ನೋಡ್ಕೊತ ಬಂದಾಗ ಅವು ನೀರಿನಲ್ಲಿ ಸುಲಭವಾಗಿ ಏನಾಗಂಗಿಲ್ಲಪ್ಪ ಅಂದ್ರೆ ಕರಗುವುದಿಲ್ಲ. ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ ಪ್ರಕಾರ ಕುಡಿಯುವ ನೀರಿನಲ್ಲಿ ಅನುಮತಿಸಲಾದ ಪಿ ಎಚ್ ಮೌಲ್ಯದ ವ್ಯಾಪ್ತಿ ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ನೀರಿನ ಪಿ ಎಚ್ ವ್ಯಾಲ್ಯೂ ಎಷ್ಟು ಅಂತಂದಂಗ ಸಿಕ್ಸ್ ಪಾಯಿಂಟ್ ಫೈವ್ ರಿಂದ ಎಂಟು ಪಾಯಿಂಟ್ ಐದು ಅಂತೇಳಿ ಕರಿತೇವೆ. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಕ್ವಶನ್ಸ್ ಯಾವ ಥರ ಇದೆಯಪ್ಪ ಅಂದ್ರೆ ರಾಡಿ ನೀರಿನ ಶುದ್ಧೀಕರಣ ಘಟಕದಿಂದ ಹೀಗೆ ಅಂತ ಕ್ವಶನ್ಸ್ ಇದೆ. ರಾಡಿ ನೀರಿನ ಶುದ್ಧೀಕರಣ ಘಟಕದಿಂದ ಹೀಗೆ ಆಪ್ಷನ್ಸ್ ಇದಕ್ಕೆ ಏನಂತ ಕರಿತೀವಪ್ಪ ಅಂದ್ರೆ ಗರಣೀಕರಣ ಅಂತ ಹೇಳಿ ಕರಿತೀವಿ. ಆಪ್ಷನ್ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನು ಕೆಳಗಿನವುಗಳಲ್ಲಿ ಯಾವುದು ಅಣುವಂಶೀಯ ಕಾಯಿಲೆಯಾಗಿದೆ ಅಂತ ಪ್ರಶ್ನೆ ಕೇಳ್ತಾನೆ. ಅಣುವಂಶೀಯ ಕಾಯಿಲೆ ಯಾವುದಿದ್ರಾಗ ಅಂತ ನೋಡಿದಾಗ ಬಣ್ಣ ಗುರುಡುತನ ಅಂತ ಕರಿತೀವಿ. ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದೆ. ಇನ್ನ ನೆಕ್ಸ್ಟ್ ಕ್ವಶನ್ಸ್, ದ್ವಿತೀಯ ಸಂಶ್ಲೇಷಣೆ ಪ್ರಕ್ರಿಯೆಗೆ ಅಗತ್ಯವಿರುವ ಅಂಶಗಳು ಯಾವುವು ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಡಿಬೇಕಪ್ಪ ಅಂದ್ರೆ ಆಹಾರ ತಯಾರಾಗಬೇಕಪ್ಪ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಬೇಕು, ಎಷ್ಟು ಅಂದ್ರೆ ನೀರು ಬೇಕು, ಪ್ಲಸ್ ಬೆಳಕು ಬೇಕು. ಹೀಗಾಗಿ ಆಪ್ಷನ್ ಸಿ ಏನೇ ಕರೆಕ್ಟ್ ಇದೆ, ಇದಕ್ಕೆ ರೈಟ್ ಆನ್ಸರ್. ಇಲ್ಲಿ ಓಟು ಕೊಟ್ಟಿದ್ದಾನೆ, ಓಟು ಅವಶ್ಯಕತೆ ಇಲ್ಲ, ಬರೀ ನೀರು ಮತ್ತು ಬೆಳಕು ಅಷ್ಟೇ ಸಾಧ್ಯ ಇಲ್ಲ, ಕಾರ್ಬನ್ ಡೈಆಕ್ಸೈಡ್ ಬೇಕಾಗ್ತದೆ. ಆಪ್ಷನ್ ಸಿ ತಪ್ಪಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಹಾಲು ಮೊಸರಾಗುವುದು ಯಾವುದಕ್ಕೆ ಉದಾಹರಣೆ ಅಂತ ಕ್ವಶನ್ಸ್ನ ಕೇಳಿದಾನೆ. ಹಾಲು ಮೊಸರಾಗ್ತದೆ, ಅದಕ್ಕೆ ಇದು ಯಾವುದಕ್ಕೆ ಉದಾಹರಣೆ? ಇದು ಗ ಗರಣಿ ಕಟ್ಟುವಿಕೆ ಅಂತ ಕರಿತೀವಿ, ಆಪ್ಷನ್ ಸಿ. ಅದೇ ಹಾಲು ಮೊಸರಾಗ ಕಾರಣ ಆದಂಥ ಬ್ಯಾಕ್ಟೀರಿಯಾ ಅಂದ್ರೆ ಲ್ಯಾಕ್ಟೋಬೆಸಿಲಸ್. ನೆಕ್ಸ್ಟ್ ಪ್ರಶ್ನೆ, ಮನುಷ್ಯನಿಗೆ ಅಗತ್ಯವಿರುವ ವಿಟಮಿನ್ ಡಿ ಎದರ ಒಳಗಡೆ ಲಭ್ಯವಿದೆ? ಮನುಷ್ಯನಿಗೆ ಅಗತ್ಯವಿರುವ ವಿಟಮಿನ್ ಲಭ್ಯವಿದೆ ಎದರ ಒಳಗಡೆ? ಮಳೆ ನೀರು, ಆಲ್ಕೋಹಾಲೋ, ಸೂರ್ಯನ ಬೆಳಕು, ಚಂದ್ರನ ಬೆಳಕು ಅಂತ ಕ್ವಶನ್ಸ್ನ ಕೇಳ್ತಾನೆ. ಬೆಳಗ್ಗೆ ತಕ್ಷಣನೇ ಸೂರ್ಯನ ಬೆಳಕಿಗೆ ನಿಂದ್ರಿ ಅಂತ ಹೇಳ್ತಾರೆ, ಯಾಕಂದ್ರೆ ರಿಚ್ ವಿಟಮಿನ್ಸ್ ಯಾವ್ದು ಸಿಗ್ತದಪ್ಪ ಅಂದ್ರೆ ವಿಟಮಿನ್ ಡಿ. ನೆಕ್ಸ್ಟ್ ಕ್ವಶನ್ಸ್, ಜೀವಸತ್ವಗಳಲ್ಲಿರುವ ಮುಖ್ಯ ರಾಸಾಯನಿಕ ಪದಾರ್ಥಗಳಿಗೆ ಸಂಬಂಧಿಸಿದಂತೆ ಪಟ್ಟಿ ಒಂದು ಮತ್ತು ಪಟ್ಟಿ ಎರಡನ್ನ ಸರಿ ಹೊಂದಿಸಬೇಕು. ಹಾಗಾದ್ರೆ vitamin A, vitamin B, vitamin C, vitamin D. ಹಾಗಾದ್ರೆ ಇವಕ್ಕ ಸೇಮ್ ಅಗಾಳೆ ಮತ್ತೆ ಏನಿದಪ್ಪ ಅಂದ್ರೆ ಅವಕ್ಕೂ ರಾಸಾಯನಿಕ ಹೆಸರನ್ನ ಕೊಟ್ಟಿದ್ದಾನೆ. ಇಲ್ಲಿ ಕೂಡ ಇದನ್ನ ಸರಿ ಹೊಂದಿಸ್ತಾ ನೋಡ್ಕೊತ ಬಂದಾಗ ವಿಟಮಿನ್ ಸಿ ಅಂದ್ರೆ ಅಸ್ಕಾರ್ಬಿಕ್ ಆಮ್ಲ ಅಂತೇಳಿ ಕರಿತೀವಿ ನಾವು. ಹಾಗಾದ್ರೆ ಇದಕ್ಕೆ ಸರಿ ಹೊಂತದ ಯಾವುದು ಅಂತೇಳಿ ನೋಡ್ಕೊತ ಬರ್ರಿ. ಹ್ಮ್ ಇನ್ನೇಗಾದ್ರೆ ಜಸ್ಟ್ ನೋಡಿದೀವಿ, ಎ ವಿಟಮಿನ್ ಎ ಅಂದರೆ ಕ್ಯಾರೋಟಿನ್. ನೆಕ್ಸ್ಟ್ ವಿಟಮಿನ್ ಬಿ ಸತ್ವ ಅಂದರೆ ಜೀವಸತ್ವ ಅಂದರೆ ವಿಟಮಿನ್ ಬಿ ಅಂದರೆ ಯಾವುದಪ್ಪ ಅಂದ್ರೆ ಫೋಲಿಕ್ ಆ್ಯಸಿಡ್, ಹೌದಾ? ನೆಕ್ಸ್ಟ್ ವಿಟಮಿನ್ ಸಿ ಅಂದರೆ ಅಸ್ಕಾರ್ಬಿಕ್ ಆ್ಯಸಿಡ್ ಎರಡು ಇರಬೇಕು. ನೆಕ್ಸ್ಟ್ ವಿಟಮಿನ್ ಡಿ ಅಂದರೆ ಕ್ಯಾಲ್ಸಿಫೆರಲ್ ಮೂರು ಇರಬೇಕು. ಎಸ್, ಹಾಗಾದರೆ ಇಲ್ಲಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಕಾರ್ಬೋಹೈಡ್ರೇಟ್ ಹೇರಳವಾಗಿರುವ ಸಸ್ಯ ಭಾಗ ಯಾವುದೆಂದರೆ ಅಂತ ಕ್ವಶನ್ಸ್ ತಕ್ಕತಾನೆ. ಕಾರ್ಬೋಹೈಡ್ರೇಟ್ ಇರುವುದು ಅತಿ ಹೆಚ್ಚು ಸಸ್ಯ ಭಾಗ ಯಾವುದಪ್ಪ ಅಂತೇಳಿ ನೋಡಿದಾಗ ಹನ್ನೊಂದು, ಇದಕ್ಕೆ ಆಲೂಗಡ್ಡೆ ರೈಟ್ ಆನ್ಸರ್ ಆಗ್ತದೆ. ಅತಿ ಹೆಚ್ಚು ಶಕ್ತಿಯ ಆಕಾರ ಅಂದರೆ ಕೂಡ ಕಾರ್ಬೋಹೈಡ್ರೇಟ್ಸ್ಗಳನ್ನು ಹಾಕ್ರಿ. ಅಪರ್ಯಾಪ್ತ ದ್ರವ ತೈಲಗಳನ್ನು ಅಪಕರ್ಷಗಳ ಬಳಕೆಯಿಂದ ಘನವಾಗಿಸುವುದು, ದ್ವಿಬಂಧಗಳನ್ನು ಹೋಗಲಾಡಿಸುವ ಮೂಲಕ ಇದರ ಹೆಸರು ಏನು ಅಂತ ಕ್ವಶನ್ಸ್ ಕೇಳ್ತಾನೆ. ಹಾಗಾದ್ರೆ ಇದಕ್ಕೆ ರೈಟ್ ಆನ್ಸರ್ ಏನಪ್ಪಾ ಅಂದ್ರೆ ಹೈಡ್ರೋಜನೀಕರಣ ಅಂತ ಕರಿತೀವಿ. ಆಪ್ಷನ್ಸ್ ಡಿ ಇದಕ್ಕೆ ಸರಿ ಉತ್ತರ ಆಗ್ತದೆ.
ನೆಕ್ಸ್ಟ್, ಫ್ಲೋರೋಸಿಸ್ ಎನ್ನುವುದು ಡ್ಯಾಶ್ ಮತ್ತು ಡ್ಯಾಶ್ನ ಸಂಬಂಧಿ ಅಂತ ಕ್ವಶನ್ಸ್ನ ಕೇಳ್ತಾನೆ ಇಲ್ಲಿ. ಫ್ಲೋರೋಸಿಸ್ ಅನ್ನೋದು ಡ್ಯಾಶ್ನ ಮತ್ತು ಡ್ಯಾಶ್ನ ಸಂಬಂಧಿಯಪ್ಪ ಅಂದರೆ ಮೂಳೆ ಮತ್ತು ಹಲ್ಲಿಗೆ ಸಂಬಂಧಪಡ್ತವೆ. ನೆಕ್ಸ್ಟ್ ಕ್ವಶನ್ಸ್, ನಿಕೋಟಿನ್ ಆಸಿಡ್ ಕೊರತೆಯು ಮನುಷ್ಯರಲ್ಲಿ ಡ್ಯಾಶ್ ಕಾಯಿಲೆಯನ್ನು ಉಂಟು ಮಾಡುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ನಿಕೋಟಿನ್ ಇದು ತಂಬಾಕಿನಲ್ಲಿರುವಂಥ ಒಂದು ಪದಾರ್ಥ. ಹಾಗಾದ್ರೆ ಇದು ಯಾವ ಕಾಯಿಲೆಯನ್ನು ಉಂಟು ಮಾಡ್ತಾವಪ್ಪ ಅಂದ್ರೆ ಪೆಲಾಗ್ರಾ ಅಂತ ಕರಿತೀವಿ. ಆಪ್ಷನ್ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ. ಭತ್ತದ ಗದ್ದೆಯ ಮೂಲದಿಂದಾಗುವ ಮುಖ್ಯ ಮಾಲಿನ್ಯಕಾರಕ ಅಂತ ಕ್ವಶನ್ಸ್ನ ಕೇಳ್ತಾನೆ. ಹಾಗಾದ್ರೆ ಇದಕ್ಕೆ ಸರಿ ಉತ್ತರ ಯಾವುದಪ್ಪ ಅಂದ್ರೆ ಮೀಥೇನ್ ಅಂತ ಕರಿತೀವಿ, ಸಿ ಎಚ್ ಫೋರ್. ಕಬ್ಬಿನಾಂಶದ ಕೊರತೆಯಿಂದ ಯಾವ ರೀತಿಯ ತೊಂದರೆ ಉಂಟಾಗುತ್ತದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಕಬ್ಬಿನಾಂಶದಿಂದ ನಮಗ ಯಾವ ತೊಂದರೆ ಉಂಟಾಗುತ್ತದೆ ಅಂತ ನೋಡಿದಾಗ ರಕ್ತಹೀನತೆ ಆಗ್ತದೆ. ಆಪ್ಷನ್ ಎ ಇದಕ್ಕೆ ಸರಿ ಉತ್ತರ ಆಗ್ತದೆ. ಕೊಲೆಸ್ಟ್ರಾಲ್ ಕೊಲೆಸ್ಟ್ರಾಲ್ ಇದು ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಯಾವುದು ಸರಿ ಆಗ್ತದೆ ಅಂತ ನೋಡ್ಕೋತ ಬಂದಾಗ ಕ್ಲೋರೋಫಾರ್ಮ್ನಿಂದ ನಿಷ್ಪತ್ತಿಯಾದ ವಸ್ತು, ಪ್ರಾಣಿಗಳ ಕೊಬ್ಬಿನಲ್ಲಿ ಕಂಡುಬರುವಂಥ ಕೊಬ್ಬುಯುಕ್ತ ಆಲ್ಕೋಹಾಲ್, ನೆಕ್ಸ್ಟ್ ಕ್ರೋಮಿಯಂ ಲವಣ, ಇದು ಕ್ಲೋರೋಫಿಲ್ ಆಗಿದೆ. ಕ್ಲೋರೋಫಿಲ್ ಅಂತ ಸಂಬಂಧ ಇಲ್ಲ. ಕೊಲೆಸ್ಟ್ರಾಲ್ ಅನ್ನೋದು ಇದು ಬೊಜ್ಜು ಅಂತ ಕರಿತೀವಿ. ಪ್ರಾಣಿಗಳ ಕೊಬ್ಬಿನಲ್ಲಿ ಕಂಡುಬರುವಂಥ ಕೊಬ್ಬುಯುಕ್ತ ಆಲ್ಕೋಹಾಲ್. ನೆಕ್ಸ್ಟ್ ಕ್ವಶನ್ಸ್, ಫ್ಯಾರನ್ಹೀಟ್ ಸ್ಕೇಲಿನಲ್ಲಿ ಫ್ಯಾರನ್ಹೀಟ್ ಸ್ಕೇಲಿನಲ್ಲಿ ನೀರಿನ ಕುದಿಯುವ ಬಿಂದು ಎಷ್ಟು ಅಂತ ಕ್ವಶನ್ಸ್ನ ಕೇಳ್ತಾನೆ. ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್ ಅಂದ್ರೆ ಮತ್ತು ಇದು ಉಷ್ಣಾಂಶ, ನಮ್ಮ ದೇಹದ ಉಷ್ಣಾಂಶತೆ ಅಂದರೆ ಅದ್ರ ಒಳಗೆ ಈ ಕುದಿಯೋ ಬಿಂದು, ಸಾರಿ ಇಲ್ಲಿ ಏನು ಕೇಳಿದಾನಪ್ಪ ಅಂದ್ರೆ ನೀರಿನ ಬಗ್ಗೆ ಕೇಳಿದಾನೆ. ಕುದಿಯೋ ಬಿಂದು ಡಿಗ್ರಿ ಸೆಲ್ಸಿಯಸ್ ಒಳಗಡೆ ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ ಅಂತ ಕರಿತೀವಿ. ಅದೇ ಫ್ಯಾರನ್ಹೀಟ್ ಒಳಗಡೆ ನೋಡ್ರಿ ಎರಡು ನೂರ ಹನ್ನೆರಡು ಡಿಗ್ರಿ ಫ್ಯಾರನ್ಹೀಟ್ ಅಂತೇಳಿ ಕರಿತೇವೆ. ಅದೇ ಮನುಷ್ಯನ ದೇಹ ತಾಪಮಾನ ಅಂದ್ರೆ ಮೂವತ್ತೇಳು ಡಿಗ್ರಿ ಸೆಲ್ಸಿಯಸ್. ನೆಕ್ಸ್ಟ್ ಪ್ರಶ್ನೆ, ಹೆಚ್ಚು ಕ್ಯಾಲ್ರೋ ಕ್ಯಾಲೋರಿಗಳನ್ನು ಹೊಂದಿರುವಂಥ ಪೋಷಕಾಂಶ ಯಾವುದು ಅಂತ ಕ್ವಶನ್ಸ್ ಕೇಳಿದಾನೆ ಇಲ್ಲಿ. ಅತಿ ಹೆಚ್ಚು ಕ್ಯಾಲರಿಗಳನ್ನು ಹೊಂದಿರುವಂಥ ಪೋಷಕಾಂಶ ಯಾವುದಪ್ಪ ಅಂದ್ರೆ ಕೊಬ್ಬು ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಸಿ ಅನ್ನಾಂಗವು ಮುಖ್ಯವಾಗಿ ಯಾವುದರಲ್ಲಿದೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಸಿ ಅಂದರೆ ವಿಟಮಿನ್ ಸಿ ಎದರ ಒಳಗಡೆ ಕಂಡು ಬರ್ತದಪ್ಪ ಅಂದ್ರೆ ಹುಳಿ, ಅಂದರೆ ನಿಂಬೆ ರಸ ಆಗಲಿ ಕಿತ್ತಳೆ ಹುಳಿಗಳನ್ನು ಇರುವಂಥ ಹಣ್ಣಿನ ಒಳಗಡೆ ಇದು ಕಂಡು ಬರ್ತದೆ. ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದೆ. ಈ ಥರ ಪ್ರಮುಖವಾಗಿ ಇಪ್ಪತ್ತು ಕ್ವಶನ್ಸ್ಗಳನ್ನ ಈ ವಿಡಿಯೋದಲ್ಲಿ ಹೇಳಿದ್ದೀನಿ, ಎಮ್ ಸಿ ಕ್ಯೂ ಕ್ವಶನ್ಸ್ಗಳನ್ನ. ಇನ್ನು ನೆಕ್ಸ್ಟ್ ಒಂದೊಂದು ವಿಡಿಯೋ ಒಳಗಡೆ ಇಪ್ಪತ್ತು ಇಪ್ಪತ್ತೈದು ಕ್ವಶನ್ಸ್ಗಳನ್ನ ಹೇಳ್ತಿರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇವೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಇಂಪಾರ್ಟೆಂಟ್ ಕ್ವಶನ್ಸ್ಗಳಾಗ್ತವೆ. ಇವೇ ಕ್ವಶನ್ಸ್ಗಳೇನಾಗ್ತಿರ್ತಾವಪ್ಪ ಅಂದರೆ ಒಂದಲ್ಲ ಒಂದು ಎಕ್ಸಾಮ್ದಾಗ ರಿಪೀಟ್ ಆಗ್ತಿರ್ತವೆ. ಧನ್ಯವಾದಗಳು.